ನಮಸ್ಕಾರ ವೀಕ್ಷಕರೇ, ಮೂಲಭೂತ ಸೌಲಭ್ಯ ಬೇಕು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಮಹಿಳಾ ರಾಜ್ಯ ಸಂಘಟನಾ ಸಂಚಾಲಕಿ ಹೇಮಾವತಿಯವರ ನೇತೃತ್ವದಲ್ಲಿ, ಅದು ಪ್ರೊಫೆಸರ್ ಕೃಷ್ಣಪ್ಪ ಅವರು ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಟೀಮ್ ಮಹಿಳೆಯರೆಲ್ಲರೂ ಸಂತೋಷ್ ಲಾಡ್ ಅವ್ರನ್ನ ಭೇಟಿಯಾದರು, DC ಅವ್ರನ್ನ ಭೇಟಿಯಾದರು. ಅವರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಇಲ್ಲಿ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿಯನ್ನು ಕೊಡ್ತಾರೆ. ಏನದು ಅಹವಾಲು ಅವ್ರದ್ದು ಅಂದರೆ, ಸಾಕಷ್ಟು ಜನ ಮಾತಾಡಿದ್ದಾರೆ, ನೀವು ಕೂಡ ಕೇಳ್ಬೋದು. ಅವರು ಕುಂದಗೋಳ ಭಾಗದ ಪಶುಪತಿ ಹಾಳ ಅಂತ ಇದೆ, ಅಲ್ಲಿ ಈ ಸರ್ಕಾರದ ಎಲ್ಲ ಸೌಲಭ್ಯಗಳು ಯಾರಿಗೆ ಸಿಗ್ತಾವೋ ಗೊತ್ತಿಲ್ಲ, ನಮಗಂತೂ ಸಿಗ್ತಾ ಇಲ್ಲ. ಇಲ್ಲಿ ಕೆಲವೊಬ್ಬರು ಹಿಂಬಾಲಕರಿಗೆ ಬಾಲ ಬಡಿತಾ ಇದ್ದಾರೆ ಕೆಲವೊಬ್ಬರು, ಆದರೆ ನಮಗೆ ಏನು ಸಿಗ್ತಾ ಇಲ್ಲ. ಇಲ್ಲಿ ವಿಶೇಷವಾಗಿ ನಮ್ಮೂರಿಗೆ ಸ್ಮಶಾನ, ಚಿತೆಗೂ ಚಿಂತೆ ಇದೆ, ಸ್ಮಶಾನಕ್ಕೆ ಕೂಡ ಸಮಸ್ಯೆ ಇದೆ. ಇಲ್ಲಿ ಇದ್ದವರು ಹೊಲದಲ್ಲಿ ಏನೋ ಹೆಣ ಹೂತ್ ಬಿಡ್ತಾರೆ. ಇಲ್ಲಿ ನಾವು ಏನು ಮಾಡಬೇಕು? ರೋಡಿನಲ್ಲಿ ಸುಟ್ಟು ಆಮೇಲೆ ಅದನ್ನು ಪಕ್ಕಕ್ಕೆ ಬಿಸಾಕಬೇಕಾಗ್ತದೆ. ಇಂಥ ಒಂದು ರೀತಿಯಿಂದ ಕೊರತೆ ಇದೆ ನಮಗೆ, ಸ್ಮಶಾನದ ಕೊರತೆ ಕೂಡ ಇದೆ ಅಂತ ಕೆಲವೊಬ್ಬರು ಇಲ್ಲಿ ಹೇಳ್ತಾರೆ ಅಹವಾಲಿನಲ್ಲಿ. ಇಲ್ಲಿ ಇಲ್ಲದವರು ಹೇಳ್ತಾರಲ್ಲ, ರಸ್ತೆನಲ್ಲೇ ನಮ್ಮ ಅದು ಹೇಳ್ತಾರಲ್ಲ, ಬೀದಿ ಹೆಣ ಬೀದಿ ಹೆಣ ಅನ್ನೋ ರೀತಿನಲ್ಲಿ ಆಗಬೇಕು, ಇದೆಲ್ಲ ಬೇಕಾ ನಮಗೆ? ಹಾಗಾದರೆ ನಮ್ಗೆ ಈಗೇನು ಸಿಗ್ತದಲ್ಲ ಒಳ ಮೀಸಲಾತಿ, ಇವು ಈ ಕೆಲವೊಂದು ಬೆನಿಫಿಟ್ಗಳು ಯಾರು ತಗೋತಾ ಇದ್ದಾರೆ, ನಮ್ಗೆ ಯಾಕೆ ಸಿಗ್ತಾ ಇಲ್ಲ? ಈ ತಾರತಮ್ಯ ಯಾಕೆ? ಇವೆಲ್ಲವನ್ನು ಅಂದರೆ ತಿಳಿಸ್ಲಿಕ್ಕೆ ಅಂಥೇಳಿ ಹೇಮಾವತಿಯವರು ತಮ್ಮ ನೇತೃತ್ವದಲ್ಲಿ ಸಾಕಷ್ಟು ಮಹಿಳೆಯರನ್ನ ಕರ್ಕೊಂಬಂದು ಅಹವಾಲನ್ನು ನೀಡಿದರು. ಅವರು ಏನು ಹೇಳ್ತಾರೆ, ವಿಶೇಷವಾಗಿ ಇಲ್ಲಿ ಕೆಲವೊಬ್ಬರು ಮಾತಾಡ್ತಾ ಇದ್ರು, ಶೌಚಾಲಯ ಇಲ್ಲ, ನಮಗೆ ಕಿಮ್ಮತ್ತೆ ಇಲ್ದಂಗೆ ಆಗ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ. ಇದಕ್ಕಿಂತ ಏನು ದುರಂತ ಬೇಕು ಅನ್ನೋ ಅರ್ಥದಲ್ಲಿ ಇಲ್ಲಿ ಸಂತೋಷ್ ಲಾಡ್ ಅವರು ಸ್ವೀಕರಿಸಿದ್ದಾರೆ ಮನವಿಯನ್ನು DC ಅವರು. ಹಾಗೆ ಅವರಿಗೆ ಸೌಲಭ್ಯ ಸಿಗಲಿ ಅಂತ ನಿಮಗೆ ಈಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹಾಗೆ ZP office ಹತ್ರ ಕರ್ಕೊಂಡು ಹೋಗ್ತೀವಿ.
ನಿಮ್ಮ ಹೆಸರು ಮೇಡಮ್?
ಸರ್, ನಾನು ಹೇಮಾವತಿ ಟಿ ಅಂತ, ಹುಬ್ಳಿಯವರು ನಾವು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು ಸರ್. ನಾವು ಇವತ್ತಿನ ದಿನ ಏನೈತಲ್ರಿ ಸರ್, ರಾಜ್ಯಾದ್ಯಂತ ಎಂ ಗುರುಮೂರ್ತಿಯವರ ನೇತೃತ್ವದಲ್ಲಿ ನಾವು ಇವತ್ತು ರಾಜ್ಯಾದ್ಯಂತ ಎಲ್ಲರೂ ಪ್ರತಿಭಟನೆ ಮಾಡ್ತಿದ್ವಿ ಸರ್. ಯಾಕಂದರೆ ನಮ್ಮ ಪರಿಶಿಷ್ಟ ಜಾತಿಯವರ ಒಳ ಮೀಸಲಾತಿ ಏನಿದೆ ಅಲ್ರಿ ಸರ್, ಅದು ಕಲ್ಪಿಸಿ ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರದವರು. ಹೀಗಾಗಿ ನಾವು ರಾಜ್ಯಾದ್ಯಂತ ಎಲ್ಲ ಮಹಿಳೆಯರು ಸೇರಿ ಇವತ್ತು ಇದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಸರ್. ನಮ್ಗೆ ಕೂಡಲೇ ನಮ್ಮ ಜನರಿಗೆ ಯಾವುದೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಪೂರ್ವಜರು ಹೋರಾಟ ಮಾಡ್ತಾನೆ ಬಂದಿದ್ದಾರೆ ಸರ್. ಆದ್ರೆ ಇನ್ನೂವರೆಗೂ ನ್ಯಾಯ ಸಿಕ್ಕಿಲ್ಲ. ಡಾಕ್ಟರ್ ಅಂಬೇಡ್ಕರ್ಗೆ ಏನು ಅವಮಾನಗಳಾಗ್ಯಾವೋ ಆ ಅವಮಾನಗಳನ್ನ ನಾವೆಲ್ಲರೂ ಅನುಭವಿಸಿದ್ದೀವಿ ಸರ್. ಪ್ರತಿಯೊಂದು ಗ್ರಾಮದಾಗ ಜಾತಿ ನಿಂದನೆ ಭಾಳ ಇದೆ ಸರ್. ಮತ್ತು ಅಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ. ಎಷ್ಟೋ ಜನರಿಗೆ ದುಡ್ಕೊಂಡು ತಿನ್ಬೇಕಂದ್ರೆ ಅವ್ರಿಗೆ ಏನೂ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ ಸರ್. ಒಂದು ಲೋನಿನ ವ್ಯವಸ್ಥೆ ಇಲ್ಲ. ಸರ್ಕಾರ ಹೇಳ್ತೈತಿ ಪ್ರತಿಯೊಬ್ಬರಿಗೂ ಲೋನ್ ತೊಗೊಂಡು ಸ್ವಂತ ಉದ್ಯೋಗ ಮಾಡಿರಿ ಅಂತ ಹೇಳ್ತಾರೆ. ಬಟ್ ಯಾವುದೇ ರೀತಿಲಿಂತ್ರ ಅವ್ರು ಯಾವುದೇ ಅನುಕೂಲ ಬ್ಯಾಂಕಿನ ಲೋನ್ ಕೊಡ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಸಾವಿರಾರು ಅರ್ಜಿಗಳು ಹಾಕಿರ್ತಾರೆ ಸರ್ ಡಿಪಾರ್ಟ್ಮೆಂಟಿಗೆ. ಅಲ್ಲಿ ಸೆಲೆಕ್ಷನ್ MLA ಕೊಡ್ತಾರೆ. ಅಲ್ಲಿ MLAರಿಗೆ 6-7 ಟಾರ್ಗೆಟ್ ಇದ್ದರೆ ಅವರು ತಮ್ಮ ಕಾರ್ಯಕರ್ತರಿಗೆ ಅಷ್ಟೇ ಅವ್ರು ಕೊಡೋದು ಸೌಲಭ್ಯಗಳು. ನಮ್ಗೆ ಯಾವುದೇ ರೀತಿಲಿಂದ ಕೊಡ್ತಾ ಇಲ್ಲ ಅವರು. ಹೀಗಾಗಿ ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಡ್ತೀವಿ ಸರ್, ಒಳ ಮೀಸಲಾತಿ ಯಾವ್ದು ಸರ್, ಪರಿಶಿಷ್ಟ ಜಾತಿ ಉಪಜಾತಿಗಳಿಗೆ ಒಳ ಮೀಸಲಾತಿ ಕಲ್ಪಿಸಿಕೊಡ್ಬೇಕು ಅಂತಂದು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು ಕೂಡ ರಾಜ್ಯ ಸರ್ಕಾರ ಇನ್ನೂವರೆಗೆ ಅನುಷ್ಠಾನಗೊಳಿಸ್ತಾ ಇಲ್ಲ ಸರ್. ಹೀಗಾಗಿ ನಾವು ಇವತ್ತಿನ ದಿನ ಎಲ್ಲರೂ ಕೂಡಿ ನಮ್ಮ ಸಿದ್ದರಾಮಯ್ಯ ಅವರಿಗೆ DC ಅವರ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸ್ತೀವಿ ಸರ್.
ಆ ಅರ್ಜಿಲಿದೆ.
ಅದು ಅರ್ಜಿ ಇದೆ.
ಕೊಡಮ್ಮ, ಕೊಡು. ಒಳ ಮೀಸಲಾತಿ ಅರ್ಜಿನ ಇದು? ಕೊಡಮ್ಮ.
ಇದಲ್ಲ ಸರ್, ಇನ್ನೊಂದಿದೆ ನೋಡಿ.
ಈ ಅರ್ಜಿ ಭಾಳ ಇದಲ್ಲವ ತಾಯಿ?
ಒರಿಜಿನಲ್ ಎಲ್ಲಿದೆ? ಹೌದು ಸರ್, ಎಲ್ಲ ಊರಲ್ಲಿ ಕರ್ಕೊಂಡು ಬಂದ್ವಿ. ಇನ್ನೊಂದು ಅರ್ಜಿ ಎಲ್ಲ ಒರಿಜಿನಲ್.
ಒಳ ಮೀಸಲಾತಿ ಇಲ್ಲ ಐತವ.
ಇದೆ ಸರ್, ಒರಿಜಿನಲ್ ಕೊಡ್ರಿ.
ಏಯ್, ಒರಿಜಿನಲ್ ಐತ್ ನೋಡವ.
ನೀ ಒರಿಜಿನಲ್ ಎಲ್ಲಿಟ್ಟಮ್ಮ?
ಪ್ರಭು ಅಣ್ಣ ಎಲ್ಲ
ಏಯ್, ಒರಿಜಿನಲ್ ಇಟ್ಟಿ.
ನೀ ಹಂಗ್ಯಾಕ್ ಮಾಡ್ತೀವ?
ಕೊಡ್ತೀನಿ.
ಒರಿಜಿನಲ್ ಎಲ್ಲ ಇಟ್ಕೊಂಡು ಎಲ್ಲಿ ತಿರ್ಗಾಡಕೈತಿ?
ಚಂದ್ರು ಅಣ್ಣ ಕರೀರಿ ಸ್ವಲ್ಪ.
ಹಾ ಚಂದ್ರು, ಏನು ಎಲ್ಲಿ ಇಟ್ಕೊಂಡಿ?
ಏಸ್ ಡೂಪ್ಲಿಕೇಟ್ ಇದಾವೆ, ಏಟ್ ಒರಿಜಿನಲ್ ಜೆರಾಕ್ಸ್ ಮಾಡ್ಕೊಂತ ಅಂದ್ಬಿಟ್ರಿ.
ಹಾ, ಐತ್ ನೋಡಿಲ್ಲ.
ಇದು ಒರಿಜಿನಲ್, ಇದು ಇಂಪಾರ್ಟೆಂಟ್.
ನೀ ಯಾಕೆ ಬಂದಿವಿ?
Sir, madam, side side sir, side sir, side madam, ಹಿಂಗ.
ಲೆಟರ್ ಮಾಡಕ್ಕೆ.
ಇಲ್ಲಿ ಬಾಯ,
ಸರ್, ಇನ್ನೊಂದು ಸರ್.
ಇಲ್ಲಿ ಬಾರ್ಬೆ ಇಲ್ಲಿ.
ಇನ್ನೊಂದ್ ಸ್ವಲ್ಪ
ಎಲ್ಲಿ ಮನೆ?
ಯಾವ್ರಾಗ?
ಸರ್, 30-40 ವರ್ಷ ಅದಾರ ಸರ್. ಅದು ಮನಿ ಬೀಳಿಸ್ತಾ ಇದಾರ. ಮತ್ ಇವ್ರದ್ದು ಅಲ್ಲಿ ಸಾಲ ಮಾಡಿ ಮನಿ ಕಟ್ಟಾಕ ಜಾಗ ಐತಿ ಸರ್, ಅದಾರ ಸರ್.
ಜಾಗ ಐತಾ?
ಈಗ ಆಲ್ರೆಡಿ ಹಕ್ ಪತ್ರ ಇಲ್ಲ ಸರ್.
ಹೇಳಮ್ಮ ನೀನು, ನಾ ಮಾತಾಡಕ್ಕೆ ಬಿಡು.
ಹಕ್ ಪತ್ರ ಇಲ್ಲ ನಮ್ಗೆ.
ಜಾಗನಿಂದ ನಿನ್ನ ಹೆಸರಿಲ್ಲ
ಇಲ್ಲ ಸರ್, ಅಲ್ಲ ಅಲ್ಲ sir, government land sir. Truck terminals ಅಂತಂದ ಇವ್ರು ಗ್ರಾಮ ಪಂಚಾಯತ್ ಎಲ್ಲ ಸುಳ್ಳು ಹೇಳ್ತಿದಾರೆ ಸರ್. ಅದು ಗೌರ್ಮೆಂಟ್ ಲ್ಯಾಂಡ್. ದಯವಿಟ್ಟು ಅದು ಟ್ರಕ್ ಟರ್ಮಿನಲ್ಸ್ ಇರ್ಬೋದು, ಆದ್ರೆ ಅದರಲ್ಲಿ ಗೌರ್ಮೆಂಟ್ ಜಾಗನೇ ಇದೆ. ಇವ್ರಿಗೆಲ್ಲರಿಗೂ ಸ್ವಲ್ಪ ಅವು ಏನದ ಸರ್, ನೀವು ಅವ್ರ ಜೋಡಿ ಮಾತಾಡಿ ಇವ್ರಿಗೆಲ್ಲ ಆಶ್ರಯದ ಮನೆ ವ್ಯವಸ್ಥೆ
ಬರ್ತಾನೆ ಹೋಗು, ಇವ್ರು ಕರ್ಕೊಂಡ್ ಬರ್ತಾರೆ, ಹೋಗ್ ಬರಮ್ಮ.
ಆಯ್ತು.
ಸರ್. Thank.
ಈಗ ಫಸ್ಟ್ ಅಲ್ಲಮ್ಮ ಕೇಳಮ್ಮ, ಒಂದ್ಸಲ ಹೋಗ್ಬರ್ಲಿ ಫಸ್ಟ್. ಬಂದಾದ್ಮೇಲೆ ಹೇಳ್ತೀನಿ.
ಅಲ್ಲಿ ನೋಡಿ, ಪಂಚಾಯತಿ ಕೇಳಿ ಇದನ್ನ ಮಾಡಿ ಬರ್ತೈತಿ.
ಸುಮ್ಮನೆ ಈಗ ಹೇಳ್ಬಿಟ್ರೆ, ನಾನು ಹೇಳ್ಬಿಟ್ರೆ ಸುಳ್ಳಾಗ್ತದಮ್ಮ.
ಯಾವ್ದಿದು?
ದಾಖಲಾತಿಗಳೆಲ್ಲ ನನಗೂ ಏನು ಮಾಡಕ್ ಬರೋದಿಲ್ಲ. ಇವ್ರು ಬರ್ತಾರೆ, ನಮ್ಮ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು. ಒಂದ್ಸಲ ಬರ್ರಿ ನಮ್ಮ ತಾಯಿ.
ನಿಮ್ಮ ಹೆಸರು ರೀ ಅಮ್ಮಾರ?
ಅನ್ಸಂಬ್ರಿ.
ಯಾವ ಊರು ರೀ?
ತಾವರ್ಗೆರೆ.
ಏನು ಸಮಸ್ಯೆ ರೀ? ಏನು ತೊಗೊಂಡು ಬಂದ್ರಿ?
ನಮ್ಮದು SC ST ಜನಗಳಿಗೆ, ಹೆಣ್ಮಕ್ಳಿಗೆ ಇವು ಏನೋ ಒಂದು ಸಹಾಯ ಇಲ್ಲ ರೀ. ಈಗ ಎಲ್ಲ ಕಡೆಗೆ ಮಹಿಳೆಯರು ಹೋಗ್ತಾರ, ಬರ್ತಾರ, ಚೀ ಅನಿಸ್ಕೊಂಡ ಬರ್ತಾರ. ಅವ್ರಿಗೆ ಒಂದು ತಟಕ್ಕೂ ಇವರು ಅವಕಾಶ ಕೊಡವಲ್ರು. ನಡಿ ಮಾಡೋರು ತೊಂದರೆ ಮಾಡ್ತಾರ. ಅದಕ್ಕಾಗಿ ಸುಮ್ಮನೆ ಸರ್ಕೊಂಡು ಸರ್ಕೊಂಡು ಹಿಂದೆ ಕುಳಿದು ಬಿಟ್ಟೇವಿ ನಾವು. ಈಗ ಅದಕ್ಕಾಗಿ ನಾವು ಒಂದು ಅಷ್ಟು ಹೆಣ್ಮಕ್ಳು ಟೀಮ್ ಮಾಡಿಕೊಂಡು ನಾವು ಒಂದು ಹೋರಾಟ ಮಾಡಿ ನಾವು ಎಲ್ಲರ ಒಂದು ಸ್ವಲ್ಪ ಸಹಾಯ ತಗೋಬೇಕಂತೇಳಿ ನಾವು ಈ ಉದಾಹರಣೆಗೆ ನಾವು DC ಆಫೀಸಿಗೆ ಬಂದೇವಿ.
DC ಅವ್ರಿಗೆ ಮನವಿ ಕೊಡಕ್ಕೆ ಬಂದಿರಿ.
ಮನವಿ ಕೊಡಾಕ ಬಂದೇವಿ. ನಮ್ಗೆ ಕಲ್ಯಾಣ ಭವನ್ ಇಲ್ಲ, ನಮಗೊಂದು ಹೆಣ್ಮಕ್ಳಿಗೆ ಸಹಾಯ ಇಲ್ಲ, ಒಂದು ಅಂಗನವಾಡಿಗೆ ಹೋದ್ರೆ ಒಂದು ಮರ್ಯಾದೆ ಗೌರವ ಇಲ್ಲ, ಒಂದು ಎಲ್ಲರ ಸಾಲಿ ಕಲ್ತಿದ್ದ ಹೆಣ್ಮಕ್ಳು ಸ್ವಲ್ಪ ನೌಕರಿ ಪಾಕ್ರಿ ತೊಗೋಬೇಕಂತ ಹೋದ್ರೆ ಅಲ್ಲಿ ನಮಗೆ ಸಹಾಯ ಇಲ್ಲ. ಒಟ್ಟ ಒಂದು ಹಿಂದೆ ಗಂಡು ಮಕ್ಳದ್ದು ಒಟ್ಟ ಸಹಾಯನ ಇಲ್ಲ ನಮ್ಗೆ. ಏನೋ ಒಂದು ಹೋರಾಡಿದ್ರು ನಾವು ಒಬ್ಬರೇ ಮಾತಾಡೋದು, ಒಬ್ಬರೇ ಕೇಳೋದು, ಒಬ್ಬರ ಅಷ್ಟು ಹೆಣ್ಮಕ್ಳು ಸುಮ್ಮನೆ ಸಣ್ಣ ಮರಿ ಮಾಡ್ಕೊಂಡು ಹೋಗೋದು. ಅವ್ರಿಗೆ ಬೆಲೆ, ಅವ್ರಿಗೆ ಜಾಸ್ತಿ ಗೌರವ ಮರ್ಯಾದೆ. ನಮ್ಗೆ ಏನು ಒಂದು ಅವರು ವಿಚಾರನ ತಗೋವಲ್ರು ನಮ್ಮ ಕಡೆಗೆ. ನಮ್ಮ ಊರುಗೊಳಗೆ ನಮ್ಗೆ ಹಿಂಗಾಗೈತಿ. ನಮ್ಮ ಸಾಲಿ ಕಲ್ತಿದ ಮಕ್ಕಳು ಅಷ್ಟು ಹಾಳಾಗಿ ಹೋದ್ವು. ಜನ ಎಲ್ಲಿ ಹೋದರೂ ಗೀಳು ಮಾಡಿ ನೋಡಿ ಕೈ ಬಿಟ್ಟು ಬಿಡ್ತಾರೆ. ಅದಕ್ಕಾಗಿ ನಮಗೊಂದು ಇವು ಪಕಾನಿದು ಸಮಸ್ಯೆ, ಅದು ಒಂದು ಇವು ಅಂಬೇಡ್ಕರ್ ಸಮಸ್ಯೆ, ಅದು ಒಂದು ನಮ್ಗೆ ಈ ಕಲ್ಯಾಣ ಭವನ ಇದು ಅವು ಆಗಿಲ್ಲ ನಮ್ಮ ಊರ ಕಡೆಗೆ. ಎಲ್ಲ ಕಡೆಗೂ ಆಗ್ಯಾವು, ನಮ್ಮ ಕಡೆಗೆ ಆಗಿಲ್ಲ. ಇದೇ ಥರನೂ ನಮ್ಗೆ ಹಿಂಗೆ ನಡೆದು ಬಿಟ್ಟೈತಿ. ನಾವು ಅದಕ್ಕಾಗಿ ಇದಕ್ಕೊಂದು 20 ಹೆಣ್ಮಕ್ಳನ್ನ ತಗೊಂಡು ಇದನ್ನ ಹೋರಾಡಿ ಗೆಲ್ಬೇಕಂತ ನಾವು ನಿಂತೇವಿ.
ನಿಮ್ಮ ಹೆಸರು ರೀ ಮೇಡಮ್?
ಗೀತಾ ರೀ ಸರ, ಕುಂದಗೋಳ ತಾಲೂಕು, ಪಶುಪತಿ ಗ್ರಾಮ.
ಹಾಂ.
ನಮ್ಮ ಊರಾಗ ರೀ ಸರ, ಹೆಣ್ಮಕ್ಳಿಗೆ ಶೌಚಾಲಯ ಇಲ್ರಿ.
ಹಾಂ.
ಆಮೇಲೆ ಸ್ಮಶಾನ ಇಲ್ರಿ ಸರ.
ಹಾಂ.
ಮನಿ ಅಂತೂ ಇಲ್ಲ ಇಲ್ರಿ ಸರ. ಒಂದು 10 ವರ್ಷ ಆತೇನ್ರಿ ಸರ, 10 ವರ್ಷ ಏನಿಲ್ರಿ, ಒಂದು 5-6 ವರ್ಷ ಆತ್ರಿ ಮನಿನ ಬಂದಿಲ್ರಿ ಸರ. ಆಮೇಲೆ ಶೌಚಾಲಯ ಇಲ್ಲ, ಆಮೇಲೆ ಕಸ ಹಾಕಾಕ್ರಿ ಡಸ್ಟ್ಬಿನ್ ಇಲ್ಲ. ಇವೆಲ್ಲ ಹೆಣ್ಮಕ್ಳಿಗಂತೂ ಶೌಚಾಲಯ ಅಂತೂ ಇಲ್ಲ ಇಲ್ರಿ ಸರ. ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಭಾಳ ತ್ರಾಸ ರೀ ನಮ್ಗೆ ಹೆಣ್ಮಕ್ಳಿಗೆ ರೀ. ಜಾಗ ಮನೆಯಾಗೆಲ್ಲ ಶೌಚಾಲಯ ಹಾಕಿಸ್ಕೋಬೇಕಂದ್ರೆ ಜಾಗ ಇಲ್ರಿ ನಮ್ಗೆ, ಜಾಗನ ಇಲ್ರಿ. ಸಣ್ಣ ಸಣ್ಣ ಜಾಗ ರೀ ಮನೆ, ಹಂಗಾಗಿ ಜಾಗ ಇಲ್ಲ. ಸ್ಮಶಾನ ಅಂತೂ ಇಲ್ಲ ಇಲ್ಲ ನೋಡ್ರಿ ಸರ ನಮ್ಗೆ. ಹೊಲ ಇಲ್ರಿ.
ನಿಮ್ಮ ಹೆಸರು ರೀ?
ಹನುಮವ್ವ ರೀ.
ಯಾವ ಊರು ರೀ?
ಹೆಲ್ಮರ್ ಗ್ರಾಮ ರೀ, ನವಲಗುಂದ ತಾಲೂಕು, ಧಾರವಾಡ ಜಿಲ್ಲಾ. ನಾವು ಹೋಗಿ ಗಂಡ ಮನೆಗೆ ಹೋಗಿ 30 ವರ್ಷ ಆದ್ರೂ ಒಟ್ಟ ಆಸ್ತಿ ಅನ್ನೋದು ಹೊಲ ಅನ್ನೋದು ಇಲ್ಲೇ ಇಲ್ಲ. ಯಾವಾಗ 15 ವರ್ಷಕ್ಕೊಮ್ಮೆ ಮನೆ ಕೊಡ್ತೇವಿ, 20 ವರ್ಷಕ್ಕೊಮ್ಮೆ ಬರ್ತೇವಿ ಅಂತ ಬಂದಿದ್ದ ಮನೆ ಸರಿ ಕ್ಯಾನ್ಸಲ್ ಮಾಡ್ತಾರೆ. ಯಾರು PDO ಅನ್ನೋರನ್ನ ಕ್ಯಾನ್ಸಲ್ ಮಾಡ್ತಾರೆ. ಬಂದಿರ್ತೈತೆ ಅದು ಸ್ಯಾಂಕ್ಷನ್ ಆಗಿ, ಅದನ್ನ ಸರಿ ಕ್ಯಾನ್ಸಲ್ ಮಾಡ್ತಾರೆ. ಕೆಲವು ಮಂದಿಗೆ ಮನಿನ ಬಂದಿಲ್ಲ. 30 ವರ್ಷಗಟ್ಲೆ ಆದ್ರೂ ನಾವು ಸಸ್ತ್ಯಾರಾಗಿ ಬಂದ್ರು ಮನಿನೇ ಇಲ್ಲ. ಯಾರು ಕ್ರಮ ತಗೋ ಅಂತಾರೆ? ಯಾಕೆ ರಾಜಕೀಯ ಒಳಗೆ ಹೋಗ್ತಾರ, ಒಳ್ಳೆ ಅವ್ರು ಬಂದು ಹಿಂಗ ಓಟ್ ಹಾಕ ಮುಂದೆ ನಮ್ಗೆ ಇದನ್ ಮಾಡ್ತಾರ. ಆಮ್ಯಾಗ ಓಟ್ ಹಾಕಿಂದ ನಮ್ಗೆ ಯಾರು ಒಳ್ಳೆ ನೋಡಂಗಿಲ್ಲ, ಯಾರು ಒಳ್ಳೆ ನೋಡಂಗಿಲ್ಲ. ಆತ ಮುಗೀತಿ ಸೈ ಆತಮ್ಮ ಈ ಕೈ ಮುಗಿತಾರ, ಓಟ್ ಹಾಕಿಸ್ಕೊಂತಾರ. ಆಮ್ಯಾಗ ಹೊಲ ಮಾಡ್ರಿ ಹ್ಞೂ ಆತಮ್ಮ ನೀವೆಲ್ಲ ಕೊಡ್ರಿ ಮಾಡ್ತೇವೆ ಅಂತಾರ. ಯಾರು ಅದ್ರ ಮ್ಯಾಗ ಕ್ರಮ ತಗೊಂತಿಲ್ಲ. ನಮ್ಮ ಊರವ್ರು ಆಗಿರ್ಬೋದು, ಇವತ್ತು ನಮ್ಮ ದೊಡ್ಡ ಮರ್ಬ ಗ್ರಾಮ ಪಂಚಾಯತಿಯವ್ರಾಗಿರ್ಬೋದು, ನವಲ್ಗುಂದವ್ರು ಎಲ್ಲಾರು ನಮ್ಗೆ ಅದನ್ನ ಒಂದು ಮಾಡಿ ಕೊಟ್ರೆ ಇಂಥವ್ರಿಗೆ ಮಾಡಿದ್ರು ನಮ್ಮ ಮಕ್ಳು ಸ್ವಸ್ಥರು ಹೆಣ್ಣು ಕೊಡಾಕ ಸರಿ ಹಿಂಜರಿ ಅಂತಾರೆ. ಅವ್ರಿಗೊಂದು ಏನು ಜಾಗ ಇಲ್ಲ, ಹೊಲ ಇಲ್ಲ, ಅವ್ರಿಗೆ ಹೆಂಗೆ ಕೊಡ್ಬೇಕು ಹೆಣ್ಣು ಅಂತ. ಯಾರೋ ಅಂತ ಒಂದು ನಮ್ಮ ಮಕ್ಕಳಿಗೆ ಹೊಲ ಕೊಡಾಕ ಅವ್ರಿಗೆ ಇದು ಹೊಲ ಇರ್ಲಾರಕ ಕನ್ಯೆ ಕೊಡಾಕ ಹಿಂಜರಿ ಅಂತ ನಾವು ಹೆಂಗೆ ಇದನ್ನ ಮಾಡ್ಬೇಕ್ರಿ? ಮತ್ತು ನಮ್ಮ ಒಂದೊಂದು ಮನ್ಯಾಗ 10 12 ಓಟ್ ಇರ್ತಾವೆ, ಎಲ್ಲಾರು ಆರಿಸಿ ಬರ್ತಾರ, ಮಾಡ್ತಾರ. ಇದನ್ನಾರ ಇವ್ರು ಮಾಡ್ಬೇಕು ಅನ್ನಂಗಿಲ್ಲ. ಸ್ಯಾಂಕ್ಷನ್ ಆಗಿ ಬಂದಿದ್ದ ಮನಿ ಸರಿ ಕೊಡಂಗಿಲ್ಲ, ಮನಿನೂ ಕೊಡಂಗಿಲ್ಲ.
ಹೆಸರು?
ಸುವರ್ಣ ರೀ.
ಯಾವ್ರಿ?
ಕರಡಿಗುಡ್ರಿ, ಧಾರವಾಡ ಜಿಲ್ಲಾ ಕರಡಿಗುಡ್ರಿ. ನಮಗೂ ಶೌಚಾಲಯ ಇಲ್ರಿ, ಜಾಗ ಇಲ್ರಿ ನಮ್ಗೆ ಹೊಲಾನು ಇಲ್ರಿ. ಎಲ್ಲ ಸಾಲಿ ಮಕ್ಳೆಲ್ಲ ಹಂಗ ಅಡ್ಡಾಡಕತ್ತಾರ್ರಿ, ಕಲ್ತಾವ್ರೆಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಎಲ್ಲಮ್ಮ ರೀ ಸರ್. ಎಲ್ಲಮ್ಮ ಮಲ್ಗುಂದಿ.
ಯಾವ್ರಿ?
ಅಂಚಿಂದರಿ.
ಏನು ಸಮಸ್ಯೆ?
ಸಮಸ್ಯೆ ಸ್ವಲ್ಪ ಮನಿ ಬಗ್ಗೆ. ಅಂದ್ರೆ ನಮ್ಮ ಮನೆ ನಾವು ಅಲ್ಲಿದ್ದು ವಾಸ ಮಾಡಕತ್ತಿ 20 ವರ್ಷ ಆತ್ರಿ. 20 ವರ್ಷ ಆದ್ರೂ ನಮ್ಮ ಮನೆ ನಮ್ಗೆ ನಮ್ಮಂತ ಮಾಡಲ್ರಿ ಸರ.
20 ವರ್ಷ ಆದ್ರೂ ಮಾಡವಲ್ರಿ.
ಅದ್ರ ಬಗ್ಗೆ ಎಲ್ಲಾ ಕಡೆ ಅಡ್ಡಾಡತ್ತೇವ್ರಿ, ಎಲ್ಲಿ ನಮ್ಗೆ ಕೇರಸ್ ತಗೋವಲ್ರಿ.
ತಗೊಂತಾರ್ರಿ, ಹಾಜರಿ ತಗೊಂತಾರ್ರಿ, ಎಲ್ಲಾ ಪಾಸ್ಬುಕ್ ತಗೊಂತಾರ್ರಿ, ಎಲ್ಲಾ ತಗೊಂತಾರ್ರಿ, ಮಾಡ್ತೀವಿ ಅಂತಾರ, ಮೂಲಿಗ್ ಒಗಿತಾರ್ರಿ.
ಮಾಡ್ತೇವಂತಾರ, ಎಲ್ಲಾ ಇನ್ನು ಸರಿ ಆತಾರ ಸರ್ ನಮ್ಗೆ. ಅದಕ್ಕೆ ನಾವು ಮನೆ ಸಂಬಂಧ ಇಲ್ಲಿ ಮನೆ ಕೊಡಾಕಂತ.
ನಮಗ್ ಒಟ್ಟ ಜಯ ಇದು ಇಲ್ರಿ, ನಮ್ಗ ಒಟ್ಟ ಸಾಮಾನ ಇಲ್ಲ.
20 ವರ್ಷ ಆತ್ರಿ ಸರ. ಈಗ ಒಂದ್ ಸಲ GCPH ಕೆಡವಿದ್ರಿ ಸರ್.
ಸಂತೋಷ್ ಲಾಡನ್ ಕೊಡು.
ಎರಡನೇ ಸಲಕ್ಕ ಮೂರನೇ ಸಲಕ್ಕ ನಾವು ಸಾಲ ತಕೊಂಡು ಮನೆ ಹಾಕೊಂಡೇವ್ರಿ. ಹಾಕೊಂಡ್ರು ಕೂಡ ಇವತ್ತಿಗೆ ನಾವು ಹೋಗೋವ ಹೋಗೋವ ಅಂತಾರ ಸರ್.
ಏ ಹೋಗ್ತಾವ್ರಿ, ಹೋಗ್ತಾವ್, ಬೆಂಗಳೂರ್ ಹೋಗ ಅಲ್ಲಿ ಹೋಗ ಅಂತಾರ್ರಿ.
ಎಲ್ಲಿ ಹೋದ್ರು ನಮ್ಗೆ ಆಗಲ್ಲ, ಅವು ಈಗಾದ್ರೂ ಹೋಗೋದು ಮುಂದಾದ್ರೂ ಹೋಗೋದು ಅಂತಾರೆ ಸರ್.
ಮತ್ತೆ ಏನ್ ಮಾಡ್ತಾರ್ರಿ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.